ನಮ್ USP ಏನು ಅಂತ ಅಂದ್ರೆ ಯುನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ. B2C business ಹೇಗ್ ಮಾಡಬೇಕು, B2B business ಹೇಗ್ ಮಾಡಬೇಕು, B2B2C business ಹೇಗ್ ಮಾಡಬೇಕು, ಮೂರ್ ಪ್ಯಾಟರ್ನ್ ನ ಹೇಳ್ಕೊಡ್ತೀವಿ ಈವೆಂಟ್ ಅಲ್ಲಿ.
ಕರೆಕ್ಟ್.
ಅದಾದ್ಮೇಲೆ ಒಂದು ಈವೆಂಟ್ ಅಂತ ಅಂದ್ರೆ ಒಂದು ಬರ್ಡೇ ಆಗಿರ್ಲಿ, ವೆಡ್ಡಿಂಗ್ ಆಗಿರ್ಲಿ, before event, present event, after event ಹೇಗ್ ಮಾಡ್ಬೇಕು ಅನ್ನೋದು. ಸೊ ಇದನ್ನ ಹೇಳ್ಕೊಡೋ ಅಂಥದ್ದು. ಈ B2B, B2C, B2B2C ಅನ್ನೋದು ಏನು ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು. ಇವಾಗ ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ರು, ನಿಮ್ಗೆ ಲಿಂಕ್ ಶೇರ್ ಮಾಡಿದ್ರು, ನನಗೆ ಕಾಲ್ ಮಾಡಿದ್ರು.
ಕರೆಕ್ಟ್.
This is called B2C business. So example, ನೀವು ಇವೆಂಟ್ ಆರ್ಗನೈಸರ್, ನಾನು ಇವೆಂಟ್ ಆರ್ಗನೈಸರ್. ನಿಮ್ಮ ಹತ್ರ ಪ್ರೊಡಕ್ಷನ್ ಇದೆ, ನನ್ನ ಹತ್ರ ಎಂಟರ್ಟೈನ್ಮೆಂಟ್ ಇದೆ. ನಾವಿಬ್ರು ಸರ್ವಿಸ್ ತಗೊಳ್ಳೋದು ಇಲ್ಲ ಕೊಡೋದು. This is called B2B business.
Hmm.
So B2B2C business ಅಂತ ಅಂದ್ರೆ ನಿಮ್ಮ ಹತ್ರ ಪ್ರೊಡಕ್ಷನ್ ಇದೆ, ನನ್ನ ಹತ್ರ ಎಂಟರ್ಟೈನ್ಮೆಂಟ್ ಇದೆ, ಸರ್ ಹತ್ರ ಕೇಟರಿಂಗ್ ಇದೆ. ಸೊ ಇವಾಗ ವಿಡಿಯೋ ಮಾಡ್ತಾ ಇದ್ರಲ್ಲ ಮೇಡಮ್, ಅವ್ರಿಗೆ ಒಂದು ವೆಡ್ಡಿಂಗ್ ಆಗ್ಬೇಕು ಅವ್ರದ್ದು, ಪ್ರಿಯಾಂಕಾ ಮೇಡಮ್ದು.
ಹ್ಮ್.
ನಾವು ಮೂರ್ ಜನ ಸೇರಿ ಅವ್ರಿಗೆ ನಾವು ಸರ್ವಿಸ್ ಕೊಡ್ತೀವಲ್ಲ, this is called B2B2C business. So ಇದರಲ್ಲಿ ನಿಮ್ಗೆ ಕ್ಲಿಯರ್ ಆಗಿದೆ.
okay. ಯಾ.
ಅದಾದ್ಮೇಲೆ ಮೋಸ್ಟ್ ಇಂಪಾರ್ಟೆಂಟ್, ನಾವ್ ಏನ್ ಹೇಳ್ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಕರೆಕ್ಟ್. ಅದೇ ಬೇಸ್ ಆಗೋದು.
ಮೋಸ್ಟ್ ಇಂಪಾರ್ಟೆಂಟ್, ಜನ ಹೇಗೆ ಎಂಕ್ವೈರಿ ಮಾಡ್ತಾರೆ ಅನ್ನೋದನ್ನ ಅಬ್ಸರ್ವ್ ಮಾಡ್ಬೇಕು ನಾವು.
ಹೌದು.
Eventmanagement ಅಂತ ಅಂದ್ರೆ ಯಾವ ತರ ನಮ್ಗೆ ಎಂಕ್ವೈರಿ ಮಾಡ್ತಾರೆ, ನಾವು ಈ ತರ ಕಲ್ತ್ಕೊಂಡ್ರೆ ಅಲ್ಲಿ ಹೋಗಿ ಬಿಸ್ನೆಸ್ ಮಾಡ್ಬೋದಾ ಅನ್ನೋದು ಇಂಪಾರ್ಟೆಂಟ್.